ನಾವು ರಂಗಪಯಣದ ರಂಗಭೂಮಿ ಕಲಾವಿದರು.
ಹೆಸರು?
ಆ, ನನ್ನ ಹೆಸರು ರಾಕೇಶ್ ಅಂತ.
ಪ್ರಜ್ವಲ್. ಚಂದನ್.
ಪ್ರಿಷಾ.
ಜೀವನ್.
ಧನುಷ್ ಅಂತ.
ಅಣ್ಣ, ಅಕ್ಕ, ಬರೀ ಪ್ರಾಣಿಗಳು ಕಂಡು ನೋಡಿದ್ರೇನೆ ಅವಕ್ ನೋವಾಗಿದ್ಯೋ ಇಲ್ಲೋ ಅಂತ ಹೇಳೋಷ್ಟು ಸೂಕ್ಷ್ಮ ಇದಾರಣ್ಣ ನಮ್ಮ ಹುಡುಗರು. ಇರ್ಲಿ ಬಿಡಿ ಅಣ್ಣ. ಪ್ರಾ- ಅಲ್ಲ ಅಕ್ಕ, ಪ್ರಾಣಿಯಿಂದ ನಮ್ಗೆ ಎಷ್ಟೆಲ್ಲ ಉಪಯೋಗ ಆಗದೆ ಅಕ್ಕ? ಮುಖ್ಯವಾಗಿ ಹಸುವಿಂದ ನಮ್ಗೆ ಏನೇನು ಉಪಯೋಗ ಆಗೈತಕ್ಕ? ಇರೋ, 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 ಇರೋ. ಕೇಳೋಣ. ಏನ್ ನೀವ್ ಒಬ್ರೇನ ಉಪಯೋಗ ತಗೊಂಡಿರೋದು? ಹೇಳ್ರಕ್ಕ, ಹಸುವಿಂದ ನಮ್ಗೆ ಏನೇನ್ ಸಿಕ್ಕೈತಕ್ಕ?
ಹಾಲು.
ಇದು ಮಿಲ್ಕ್ ಸಿಗುತ್ತೆ.
ಅಲ್ವಾ, ಹಾಲ್ ಸಿಗ್ತದೆ ನೋಡಿ ಅಕ್ಕ.
ಅದಾದ್ಮೇಲೆ ಮುಂದೆ ಅದ್ರದ್ದು ಘೀ ಹೇಳಿ, ಕರ್ಡ್ಸ್ ಹೇಳಿ.
ಹಾ ನೋಡಿ, ಹಾಲಿಂದ ಬೆಣ್ಣೆ, ತುಪ್ಪ, ಮೊಸರು ಎಲ್ಲಾ ಮಾಡ್ತಾರೆ ಅಂತ ಅಕ್ಕ ಹೇಳ್ತಾವ್ರೆ.
ತುಪ್ಪ ನಂಗೆ ತುಂಬಾ ಇಷ್ಟ, ತುಂಬಾ ಸಿಹಿ ಆಗಿರುತ್ತೆ.
ತಿನ್ಕೋತ ತಿನ್ಕೋತ, ತಪ್ಪು ತಿಳ್ಕೋಬೇಡಿ, ಸ್ವಲ್ಪ ಹಸು ಜಾಸ್ತಿ. ಹಾ.
ಹಸು ಸಗಣಿ ಆಗುತ್ತೆ.
ನೋಡಿ, ನಿಮ್ಗೆಲ್ಲ ಗೊತ್ತೇ ಇರಲಿಲ್ಲ, ಹೊಸ ವಿಚಾರ.
ಹೊಸ ವಿಚಾರ.
ಅದೇ ಸಗಣಿಯಿಂದ ಬರ್ನಿ ತಟ್ಬೋದು.
ಹಾ.
ಅದೇ ಬರ್ನಿಯಿಂದ ತಾನೇ ನಿಮ್ಮನ್ನೆಲ್ಲ ಸುಡೋದು.
ಏನಮ್ಮ, ಯಾವಾಗ್ಲೂ ಅದ್ರಲ್ಲಿ ತಾಯಿ. ಅಮ್ಮ ನಮಸ್ಕಾರ, ಬಿಟ್ರೆ ನಮ್ಮನ್ನೇ ಸುಟ್ಟಾಕ್ತೀಯ ನೀನು. ನೋಡೋಣ, ಇಷ್ಟೆಲ್ಲ ಉಪಯೋಗ ಇರೋ ಪ್ರಾಣಿನ ನಾವ್ ಯಾವತ್ತಾರು ಪ್ರೀತಿಯಿಂದ ನೋಡ್ಕೊಂಡಿದ್ವಿ ಅಕ್ಕ? ನೋಡ್ಕೊಂಡಿದ್ವಿ ಅಕ್ಕ?
ಚಾನ್ಸ್ ಇಲ್ಲ.
ಗೌರವ ಕೊಟ್ಟಿದ್ವ ಒಂದಿನ
ಸರ್, ನಿಮ್ಗೆ ಗೌರವ ಕೊಡಿಲ್ಲ, ಬನ್ನಿ ಸರ್.
ಏನ್ರ ಅದು? ಏನ ಗೌರವ ಅಂದಂಗಿತ್ತು?
ಇಲ್ಲ ಸರ್, ಇಲ್ಲ.
ಹಾ, ಹುಷಾರು, ಕ್ಲಾಸಲ್ಲಿ ಸಿಗ್ತೀರಾ ನನ್ನ ಮಕ್ಕಳ.
ಆಯ್ತು, ಆಯ್ತು.
ನೋಡೋಣ, ದಯವಿಟ್ಟು ಇನ್ಮೇಲೆ ಅದ್ರ ಹೋಗಿ ಬದುಕಕ್ ಬಿಡಿ, ಅವುಗಳಿಗೂ ಮನ್ಸಿವೆ, ಬದುಕಕ್ ಬಿಡ್ರಪ್ಪ.
ಬದುಕಕ್ ಬಿಡ್ರಪ್ಪ.
ನೋಯಿಸಬೇಡಿ, ನೋಯಿಸಬೇಡಿ.
ಮೂಕ ಪ್ರಾಣಿಗಳ ನೋಯಿಸಬೇಡಿ.
ಸಾಯಿಸಬೇಡಿ, ಸಾಯಿಸಬೇಡಿ.
ಪ್ರಾಣಿ ಭಾವನೆಗಳನ್ನು ಸಾಯಿಸಬೇಡಿ.
ನಾಶ ಮಾಡಬೇಡಿ, ನಾಶ ಮಾಡಬೇಡಿ.
ಪ್ರಾಣಿ ಸಂಕುಲವನ್ನು ನಾಶ ಮಾಡಬೇಡಿ.
ಬಿಡ್ರಲ್ಲೇ.
ನಾಯಿ ಮರಿ, ನಾಯಿ ಮರಿ ತಿಂಡಿ ಬೇಕೇ?
ತಿಂಡಿ ಬೇಡ, ತೀರ್ಥ ಬೇಡ, ಏನು ಬೇಡ.
ನಾಯಿ ಮರಿ, ನಾಯಿ ಮರಿ
ಚಿಕನು ಬೇಡ, ಮಟನು ಬೇಡ, ಏನು ಬೇಡ, ಬಿಡ್ರಲ್ಲ ನನ್ನ ನನ್ನ ಪಾಡಕ್ ಬಿಡ್ರ. ನೀವುಗಳು ನನಗೆ ಅನ್ನ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನೀರ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ ಕೊನೆ ಪಕ್ಷ ಪ್ರೀತಿಯಿಂದ ನೋಡ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವುಗಳು ನಿಮ್ಗಳು ಬೀದಿ ಕಾಯ್ತೀವಿ. ನೀವುಗಳು ನನ್ಗೆ ತೊಂದರೆ ಕೊಡೋದಕ್ಕೆ ತಾನೇ ನಾನ್ ನಿಮ್ಮನ್ ಬೊಗಳೋದು, ಕಚ್ಚೋದು.
ಅಲ್ವೇ?
ಹಣ ಇಲ್ಲ ಅಂದ್ರೆ ನಾನು ಯಾಕಣ ನಿಮಗ್ ಬೊಗಳ್ತೀನಿ? ನೀವುಗಳು ನನಗ್ ಕಲ್ಲಲ್ಲಿ ಹೊಡಿತೀರಾ, ಕೋಲಲ್ಲಿ ಹೊಡಿತೀರಾ, ಹಬ್ಬ ಬಂದ್ರೆ ನನ್ ಬಾಲಕ್ ಪಟಾಕಿನೂ ಕಟ್ತೀರಾ, ಅಳ್ಸಿದ ಅನ್ನನೇ ಹಾಕ್ತೀರಾ, ಅದನ್ನೇ ತಿಂತೀವಿ, ಎಲ್ಲಂದ್ರಲ್ಲಿ ಮಲಗ್ತೀವಿ. ನಮ್ಗೆ ಹೇಳೋರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಯಾರ್ಲ ಇದು? ಯಾರ್ಲ ನಾಯಿ?
ನಾನು ಗೋಲ್ಡನ್ ರಿಟ್ರೀವರ್.
ಓಹೋ ಅಕ್ಕ, ನಿಮ್ ಮನೇಲಿ ಹೋಯ್ತಾ ಗೋಲ್ಡನ್ ರಿಟ್ರೀವರ್? ಇಲ್ಲ ಅಲ್ಲ, ಏನೋ ಕೇಳನ್ ಬಿಡ್ರಿ.
ನಾನು ನೋಡಕ್ ಕ್ಯೂಟ್ ಆಗಿದ್ದೀನಂತ
ಹಾ ಹಾ, ಒಳ್ಳೆ ಕ್ಯೂಟ್ ಆಗದಲ್ವಾ?
ನನ್ನನ್ ಕರ್ಕೊಂಡ್ ಬರ್ತೀರಾ?
ಹಾ,
ನಾನು ನಮ್ಮ ಅಮ್ಮನ ಬಿಟ್ ಬರ್ತೀನಿ.
ಹುಟ್ತಾನೆ ತಾಯಿ ಮಗುನ್ ದೂರ ಮಾಡ್ತಿರೋಣ. ಅಯ್ಯೋ ಹೇಳಮ್ಮ.
ಏನೋ ಚೆನ್ನಾಗ್ ನೋಡ್ಕೊಂತೀನಂತ ಕರ್ಕೊಂಡ್ ಬರ್ತೀರಾ, ಆದ್ರೆ ನಿಮ್ ಮನ್ಸಿಗೆ ತಕ್ಕಂಗೆ ನನ್ನ ನೋಡ್ಕೊತೀರಾ.
ಹ್ಮ್,
ಹಂಗ್ ಮಾಡ್ಬೇಡಿ ಪ್ಲೀಸ್.
ನಿಮ್ ನಿಮ್ ಮೂಡ್ ಹೆಂಗಿರ್ತದೋ ಹಂಗ ನಾಯಿಗಳನ್ನ ನೋಡ್ಕ. ಓಡ್ಲ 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 ಓಡ್ಲ. ಯಾವ್ದು ಸರಿಯಾಗದೆ ನಾಯಿ ಇದು? ಬಾ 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 ಬೋಲೆ ಅದಪ್ಪ.
ನಾನು ಲ್ಯಾಬು.
ಅದೇ ಅದೇ ಡುಮ್ ಡುಮ್ ಕಿರ್ತನಲ್ಲ.
ನನ್ನ ಪ್ರೀತಿಯಿಂದ ನೋಡ್ಕೋತೀನಿ ಅಂತ ಮನೆ ಕರ್ಕೊಂಡ್ ಬರ್ತೀರಾ.
ಹಾ,
ನನ್ಗೆ ಹೊಟ್ಟೆ ಹಸಿವು ಜಾಸ್ತಿ, ಆದ್ರೆ ನೀವು ನಿಮ್ ಇಷ್ಟ ಬಂದಾಗ ಊಟ ಹಾಕ್ತೀರಾ, ನಿಮ್ ಇಷ್ಟ ಬಂದಾಗ ಒಂದ್ ಕಡೆ ಮೂಲೆಯಲ್ಲಿ ಕಟ್ಟಾಕ್ತೀರಾ.
ಅಯ್ಯಯ್ಯೋ ಅಯ್ಯಯ್ಯೋ,
ದಯವಿಟ್ಟು ಪ್ಲೀಸ್ ನನ್ನ ಬಿಟ್ಬಿಡಿ.
ಓ ಅದೇನ್ ಬಿಡಕ್ಕಾಗ್ತದೆ ನನ್ನ ಇಟ್ಕೊಳ್ಳ. ಏಯ್, ಇದ್ಯಾವ ಇಟ್ಟದೆ?
ನಾನು ಪಗ್ಗಂತ,
ಅಕ್ಕ ಅಕ್ಕೋ, ನಿಮ್ ಕ್ಯೂಟ್ ಟೈಪ್ ಪಕ್ ಬಂದದ್ ನೋಡ್ರಿ.
ನಾನು ಪುಟಾಣಿ ಬ್ರೀಡ್, ಬೋನೆಲ್ಲ ಕಟ್ಟಾಕ್ಬೇಡಿ ಯಾರು ಪ್ಲೀಸ್.
ನಾವು ಕಟ್ಟಾಕ್ತೀವಿ ನೋಡ್ರಣ. ಅಕ್ಕ ಅಣ್ಣ ನೋಡಿ, ನಾಯಿಗಳನ್ನ ಸಾಕಕ್ಕೆ ಅಂತ ಲಕ್ಷ ಲಕ್ಷ ಕೊಟ್ಟು ಮನೆಗ್ ತರ್ತೀವಿ. ಮೊದ್ ಮೊದ್ಲು ಚೆನ್ನಾಗೇ ನೋಡ್ಕೋತೀವಿ, ಆಮೇಲೆ ಆ ಪ್ರಾಣಿಗಳೇ ನಮಗ್ ಭಾರ ಅನ್ನೋ ತರ ಭಾವಿಸ್ತೀವಿ ಅಲ್ವಾ?
ಬಾರ ಅನ್ನೋ ತರ ಭಾವಿಸ್ತೀವಿ
ಮತ್ತೆ ನೋಡಿ, ಮೊದ್ ಮೊದ್
ಅಣ್ಣ. ನಿನ್ಗೆ ರೇಸಿಸಂ ಬಗ್ಗೆ ಗೊತ್ತಣ್ಣ?
ರೇಸಿಸಮ್.
ಏನಣ್ಣ ಹಂಗಂದ್ರೆ?
ಏ ಜಾಕಿ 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 ಜಾಕಿ, ನಿಲ್ಸ ನಿಲ್ಸ. ಏನು
ನಿನ್ನ ಬಹಳ ಬುದ್ಧಿವಂತ ಅನ್ಕೊಂಡಿದ್ದೆ, ಇಷ್ಟೊಂದು ದಡ್ಡ ಅನ್ಕೋತಿರ್ಲಿಲ್ಲ. ಹೋಗ ಆ ಸಿಕ್ಸ್ ಸ್ಟ್ಯಾಂಡರ್ಡ್ ಹುಡುಗರು ಕೆಲವರು ಹೇಳ್ತಾರೆ, ನಿನ್ಕಲ್ಲ ಸರಿ
ಪುಟ, ರೇಸಿಸಮ್ ಅಂದ್ರೆ ಏನು?
ಹೇಳ ಬಂಡ ಇಲ್ಲ, ನಾನು ಹೇಳ್ತೀನಿ.
ಏನಪ್ಪ?
ರೇಸಿಸಂ ಅಂದ್ರೆ ಜಾಕಿ ಜಾಕಿ ಅಂತ ಕುದುರೆ ಓಡಿಸೋದಲ್ಲ.
ಹಾ, ಮತ್ತೆ?
ರೇಸಿಸಂ ಅಂದ್ರೆ ವರ್ಣ ಭೇದ ನೀತಿ ಅಂತ.
ಏ ನಂಗೊತ್ತು ನಂಗೊತ್ತು ನಂಗೊತ್ತು, ಅದೇ ಸುವರ್ಣ ಅವ್ರ ಅಕ್ಕ ವರ್ಣ, ಅವಳೆ ತಾನೆ, ಅವಳೆ ತಾನೆ.
ನಿಂಗ್ ಮೂವತ್ತಾಗದೆ ಅಂತ ಗೊತ್ತು, ಬರ್ಗೆಟ್ಟಿದಿ ಅಂತ ಗೊತ್ತು, ಸೈಡ್ ನಿಂತ್ಕೋ. ಹಾ, ವರ್ಣ ಅಂದಕ್ಷಣ ಹುಡುಗಿ ಅಂತ ಬಂದ್ಬಿಡ್ತಾರೆ ಮುಂದಿಕಲ್ಲಿ. ವರ್ಣ ಭೇದ ನೀತಿ ಅಂದ್ರೆ ಕಪ್ಪು ಬಿಳಿ ಅಂತ ಬಣ್ಣದಲ್ಲಿ ಭೇದ ಭಾವ ಮಾಡೋದು.
ಅಣ್ಣ, ಇದು ಬರೀ ಮನುಷ್ಯರಲ್ಲಿ ಮಾತ್ರ ಇತ್ತು, ಪ್ರಾಣಿಗಳಿಗೂ ಬಂದ್ಬಿಟ್ಟದ?
ಓಲಪ್ಪ, ನಮ್ಮ ಮನುಷ್ಯ ಮಧ್ಯೆ ಇರೋದನ್ನ ಪ್ರಾಣಿಗಳ ಮಧ್ಯಕ್ಕೂ ತಂದವ್ರೀಗ. ಈಗ ಕೆಲವು ಜನಗಳು ಇರ್ತಾರಲ್ಲ, ನಂಗೆ ಬಿಳಿ ನಾಯಿ ಮರಿನೇ ಬೇಕು ಅಂತ.
ಓಹೋ, ಹಾ, ಓ ಅದೇ ಅದೇ, ಈ ಹುಡುಗಿರೆಲ್ಲ ಪಕ್ಕದಾಗ ಹಾಕೊಂಡು so beautiful, so elegant, just looking like a wow ಅಂತ ಅದ್ರ ಜೊತೆ ರೀಲ್ಸ್ ಗಳು ಮಾಡ್ತಾರಲ್ಲ, ಅದು ಅದು
ಆ ನೀನು ಹುಡುಗಿ ನೋಡ್ತಿದ್ದ, ನಾಯಿ ನೋಡ್ತಿದ್ದೋ?
ಈ ಹುಡುಗಿನಲ್ಲ.
ನೋಡ್ರ
ಅಣ್ಣ, ನಂಗೆ ಬ್ರೌನಿನೇ ಕಲರ್ ನಾಯಿ ಬೇಕು
ನೋಡ್ರಪ್ಪ, ಬ್ರೌನಿ ಬೇಕಂತೆ ಬ್ರೌನಿ. ಈ ತರ ಬಣ್ಣ ಭೇದ ಭಾವ ಮಾಡಿದ್ರೆ ಪಾಪ ಕಪ್ಪಗ ಹುಟ್ಟಿರೋ ನಾಯಿಗಳು ಏನ್ ಮಾಡ್ತವೆ?
ಅಲ್ವಾ?
ಅವನ್ನ ಹುಟ್ಬೇಕಾದ್ರೆ ಕೇಳಿರ್ತಾವ, ನನ್ ಬೆಳಗ್ಗೆ ಹುಟ್ಬೇಕು, ಕಪ್ಗೆ ಹುಟ್ಬೇಕು, ಇಲ್ಲ ಬ್ರೌನಿ ಹಾಗೆ ಹುಟ್ಬೇಕು ಅಂತ. ಹೂನಮ್ಮ ಹೂನಮ್ಮ, ನೀನ್ ಬ್ರೌನಿ ಬ್ರೌನಿ ಸಮಾಧಾನ.
ನೀನ್ ಬ್ರೌನ್ಗೆ ಇದೆ ಬಿಡಮ್ಮ.
ಇನ್ ಮುಂದೆ ನಾನು ಬಣ್ಣಲ್ಲಿ ಭೇದ ಭಾವ ಮಾಡದೆ ಎಲ್ಲಾ ನಾಯಿಗಳು ಒಂದೇ ಅಂತ ಎಲ್ಲದಕ್ಕೂ ಪ್ರೀತಿ ಕೊಟ್ಟು ಸಾಕಿ.
ದಯವಿಟ್ಟು ಅವುಗಳು ನಮ್ಮ ನಮ್ಮಂಗೆ ಜೀವಿಗಳು, ಅವುಗಳನ್ನ ಅವ್ರ ಪಾಡಕ್ ಬದುಕಕ್ ಬಿಡಿ, ನಾವುಗಳು ಇನ್ನೊಂದೇನಂದ್ರೆ ಅಣ್ಣ, ನಾಯಿಗಳು ಒಂದು ಜೀವಿತ ಅವಧಿಲಿ ಅಮ್ಮಮ್ಮ ಅಂದ್ರೆ ಎಷ್ಟು ಮರಿ ಹಾಕ್ಬೋದಣ್ಣ?
ಬದುಕಾಕ್ ಬಿಡಿ.
ಅಕ್ಕ ಎಷ್ಟು ಮರಿ ಹಾಕ್ಬೋದಕ್ಕ? ಸರ್ ಇರೋ ಸರ್, ಅದ್ರ ಜೀವಿತ ಅವಧಿಲಿ ನಾಯಿ ಅದೆಷ್ಟು ಮರಿ ಹಾಕ್ಬೋದು ಸರ್?
ನಾಲ್ಕು.
ನಾಲ್ಕರಿಂದ ಐದು ಅಲ್ವಾ? ಅಕ್ಕ ನೀವ್ ಹೇಳಿ ಅಕ್ಕ, ಎಷ್ಟು ಮರಿ ಹಾಕ್ಬೋದಕ್ಕ?
ಯಾ ಯಾರು
ಒಂದು ಜೀವಿತ ಅವಧಿಲಿ ನಾಯಿ ಮರಿ ಎಷ್ಟು ಎಷ್ಟು ಮರಿ ಹಾಕ್ಬೋದು ನಾಯಿ
ಎಷ್ಟು ಮೂರ್ ನಾಲ್ಕು ಹಾಕ್ಬೋದಲ್ವಾ?
ಅಲ್ವಾ? ಮತ್ತೆ ಆದ್ರೆ ನಾವು ನಮ್ಮ ಜನಗಳು ಬಿಸ್ನೆಸ್ ದುಡ್ಡುಗೋಸ್ಕರ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದೀವಿ. ಅದಕ್ಕೋಸ್ಕರನೇ ಹ್ಞೂ ಕಣಪ್ಪ,
ಬಿಸ್ನೆಸ್ ಅಂತ ಮೊನ್ನೆ ತಾನೇ ಒಂದ್ ಲಕ್ಷ ರೂಪಾಯಿ ಕೊಟ್ಟು ನಾಯಿ ಇಸ್ಕೊಂಡೆ.
ಆ ನೋಡ್ರಿ ನೋಡ್ರಿ, ಇಲ್ಲೇ ಅವನೇ ಕೊಲ್ಪಾತ್ಕ
ಅಲ್ಲ ಕಳ್ಳ ಇಲ್ಲೇ ಅವನು, ನಾವ್ ಎಲ್ಲೆಲ್ಲ ಹುಡುಕ್ತಾ ಇದೀವಿ
ಅಣ್ಣ. ಅಷ್ಟೇ ಅಲ್ಲ ಕಣ, ಈಗ ಅವ್ರು ಹೇಳಿದ್ರಲ್ವಾ ಮೂರರಿಂದ ನಾಲ್ಕು ಮರಿ ಹಾಕ್ಬೋದು ಅಂತ. ಆದ್ರೆ ನಮ್ ಜನಗಳು ಏನ್ ಮಾಡ್ತಾವ್ರೆ, ಬಿಸ್ನೆಸ್ ಹೆಸರಲ್ಲಿ ಹತ್ತರಿಂದ ಹನ್ನೆರಡು ಸರಿ ಮರಿ ಹಾಕ್ತಾರೆ.
ನೋಡೋಣ. ಬಿಸ್ನೆಸ್ ಅಂದ್ರೆ ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ ಒಂದ್ ನಾಯಿಗೆ ಹತ್ತರಿಂದ ಹದಿನೈದು ಸರಿ ಮರಿ ಹಾಕ್ಸ್ತಾವ್ರಕ್ಕ. ಅಕ್ಕೋ ಒಂದು ಸ ನಾಯಿಗೆ ಹತ್ತು ಸರಿ ಮರಿ ಹಾಕಿಸ್ತಾವ್ರಕ್ಕ.
ಆದ್ರಿಂದ ಏನೇನೆಲ್ಲ ಆಗ್ತದೆ ಅಂತ ಏನಾರು ಯಾರಿಗಾರ ಗೊತ್ತಾ?
ಗೊತ್ತೇನಕ್ಕ? ಅಣ್ಣ, ನಾಯಿಗಳಿಗೆ ಅಷ್ಟು ಸರಿ ಮರಿ ಹಾಕ್ಸ್ತಾರಲ್ಲ, ಅದಕ್ಕೆ ಏನನ್ನ ಆಗ್ತದೆ ಅಂತ ಯಾವ ತರ ಯೋಚನೆ ಮಾಡಿದಿರ ಅಣ್ಣ?
ಇಲ್ಲ, ಪ್ರಯತ್ನ ಮಾಡಿ ಯಾರು ಮಾಡಲ್ಲ.
ಹಾ,
ಯಾಕೆ ಮಾಡಲ್ಲ ಹೇಳ್ರಿ?
ಬರೀ ಮರಿ ಹಾಕೋದು ಅಷ್ಟೇ ಬೇಕಾಗಿರೋದು ಅವ್ರಿಗೆ.
ಆ ಬಿಸ್ನೆಸ್ ದುಡ್ಡು ಸಿಕ್ಕಿದ್ರೆ ಸಾಕು ನಮ್ ಜನಕ್ಕೆ.
ತಮ್ ತಮ್ ಅದೇ ತಮ್ ತಮ್ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ.
ಆದ್ರಿಂದ ಬೇರೆ ಸ್ವಾರ್ಥನೇ ಆಗೋಯ್ತಣ್ಣ ಪ್ರಪಂಚದಲ್ಲಿ. ಅದಕ್ಕೆ
ಆದ್ರಿಂದ ಆ ನಾಯಿ ವರ್ಷ ಪೂರ್ತಿ ಗರ್ಭಾವಸ್ಥೆಲೇ ಇರುತ್ತೆ. ಅದು ವರ್ಷ ಪೂರ್ತಿ ಮರಿ ಆಗ್ತಾನೆ ಇದ್ರೆ ಅದು ಅಪೌಷ್ಟಿಕತೆ ಉಂಟಾಗಿ ಸಾಯ ಪರಿಸ್ಥಿತಿ ಬರುತ್ತೆ.
ಪಾಪ ಆ ತಾಯಿ ಮಗುನ ಬೇರೆ ಮಾಡ್ತಾ ಇದೀವಿ. ಆ ತಾಯಿ ಆ ಮಗುಗೆ ಹಾಲು ಕುಡ್ಸಕ್ ಆಗ್ದಿರಾ ಅಪೌಷ್ಟಿಕತೆಯಾಗಿ ಸಾಯ್ತಾ ಇದೆ. ಅದರಿಂದ ಇನ್ಮೇಲಾದ್ರೂ
ಪೌಷ್ಟಿಕದ ಪ್ರೋಟೀನ್ ಅಲ್ವಾ?
ಹೂ ನಮ್ಮ ಹೂ ನಮ್ಮ ಪ್ರೋಟೀನ್ ಪ್ರೋಟೀನ್ ಪ್ರೋಟೀನ್
ದಯವಿಟ್ಟು ಇನ್ಮೇಲಾದ್ರೂ ನಿಮ್ ನಿಮ್ಮ ಆ ಪ್ರಾಣಿಗಳಿಗೆ ಅವು ಪಾಡಕ್ ಬದುಕಕ್ ಬಿಟ್ಬಿಡಿ, ಅವಕ್ಕೆ ಹಿಂಸೆ ಕೊಡಕ್ ಹೋಗ್ಬೇಡಿ. ಹಾ, ಇನ್ನೊಂದ್ ವಿಷಯ ಹೇಳೋದ್ ಮತ್ತೆ ಅಣ್ಣ, ಅಕಸ್ಮಾತ್ ನೀವೇನಾದ್ರೂ ಆ ಪ್ರಾಣಿಗಳಿಗೆ ಹಿಂಸೆ ಕೊಡೋದು ಇದೇನಾದ್ರು ಮಾಡಿದ್ರೆ ಕಾನೂನು ಅದಕ್ಕೆ ಅಂತಾನೆ ಕಾನೂನುಗಳನ್ನ ರೂಪಿಸಿದೆ.
ಹಿಂಸೆ ಕೊಡಕ್ ಹೋಗ್ಬೇಡಿ.
ಆ ಕಾನೂನೇನು ಅಂತ ನಮ್ಮ ಹುಡುಗರು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಆರ್ಟಿಕಲ್ ನಲವತ್ತ ನಲವತ್ತೆಂಟು ಎ ರ ಪ್ರಕಾರ ಪರಿಸರ ಸಂರಕ್ಷಣಾ ಕಾನೂನು ಅನ್ವಯ ಕ್ರಮ ಕೈಗೊಳ್ಳಲಾಗ್ತದೆ.
ಅಣ್ಣ, ಇನ್ನೊಂದು ಕಾನೂನು ಗೊತ್ತಾ ನಿಂಗೆ?
ಏನು?
ಆರ್ಟಿಕಲ್ ಐವತ್ತೊಂದು ಎ ಜಿ ಪ್ರಕಾರ ಭಾರತೀಯ ಪ್ರತಿಯೊಬ್ಬ ನಾಗರಿಕನು ನಮ್ಮ ನೆಲದ ಭೌಗೋಳಿಕ ಸಂಪತ್ತು ಹಾಗೂ ಕಾಡು, ವನ್ಯಜೀವಿ, ನದಿ ಸರೋವರನ್ನು ಕಾಪಾಡಬೇಕು.
ಹಾ ಹ್ಮ್ ಅಲ್ವಾ? ನೋಡ್ರಣ,
ಅಷ್ಟೇ ಅಲ್ಲ ಕಾರಣ, ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಪ್ರಕಾರ ಯಾರಾದ್ರೂ ಪ್ರಾಣಿ ಪಕ್ಷಿಗಳು ತೊಂದರೆ ಕೊಟ್ರೆ ಮೂರರಿಂದ ಏಳು ತಿಂಗಳು ಜೈಲು. ಸರಿ, ಮೂರರಿಂದ ಏಳು ವರ್ಷ ಜೈಲು.
ಎಷ್ಟು ವರ್ಷ?
ಮೂರರಿಂದ ಏಳು ವರ್ಷ ಜೈಲು.
ಏಳು ವರ್ಷ ಜೈಲಣ್ಣ, ಏಳು ವರ್ಷ.
ಅಷ್ಟೇ ಅಲ್ಲ ಕಾರಣ, ಇಪ್ಪತ್ ಸಾವಿರ ದಂಡ.
ಆ ನನ್ ಮಕ್ಳಿಗೆ ಹಂಗೆ ಮಾಡ್ಬೇಕು, ಕರೆಕ್ಟ್ ಅಲ್ಲ ಅಣ್ಣ? ಇಪ್ಪತ್ ಸಾವಿರ ದಂಡ ಕಮ್ಮಿ ಆಯ್ತು, ಆ ನನ್ ಮಕ್ಳಿಗೆ ಇನ್ನ ಜಾಸ್ತಿ ಹಾಕ್ಬೇಕು ಅಂತಕ ನನ್ ಮಕ್ಳ್ಗ.
ದುಡ್ದಿದ್ದೆಲ್ಲ ಅಲ್ಲಿಗೆ ಹಾಕ್ಬೇಕು ಅಲ್ಲಿ.
ನೋಡ್ರಣ, ನಿಮ್ಗೇನಾದ್ರೂ ನಾಯಿಗಳನ್ನ ಹೊಡೆಯೋದು ಇಲ್ಲ ಹಿಂಸೆ ಕೊಡೋದನ್ನ ನೋಡಿ ಅದನ್ನ ಪ್ರಶ್ನೆ ಮಾಡೋ ಧೈರ್ಯ ಇಲ್ಲ ಅಂದ್ರೆ ಅದಕ್ಕೆ ಅಂತಾನೆ ನಮ್ಮ ಬಿ ಬಿ ಎಂ ಪಿ ಬೃಹತ್ Bengaluru ಮಹಾನಗರ ಪಾಲಿಕೆ ಒನ್ ಫೈವ್ ಡಬಲ್ ತ್ರೀಗೆ ದೂರ್ ಕೊಡ್ಬೋದು. ಅದಕ್ಕೆ ಕಠಿಣ ಕ್ರಮ ಕೈಗೊಳ್ತಾರೆ. ಇವಾಗ ಇವರಿಷ್ಟು ಹೇಳಿದ್ರಲ್ಲ, ಇಪ್ಪತ್ ಸಾವಿರ ದಂಡ, ಏಳು ವರ್ಷ ಶಿಕ್ಷೆನೂ ಆಯ್ತದೆ. ದಯವಿಟ್ಟು ನೀವು ಆ ಕೆಲಸ ಮಾಡಿ. ಅವರೆಲ್ಲ
ಅಣ್ಣ ಅಷ್ಟೇ ಅಲ್ಲ ಕಣ, ಈಗ ತಡಿ ಕೇಳ್ಬಿಡ್ತೀನಿ ಮೇಡಮ್. ಈಗ ನಿಮ್ಮ ಮನೆ ಮುಂದೆ ರಂಗೋಲಿ ಹಾಕ್ತೀರಾ? ಯಾವ್ದ್ರಲ್ಲಿ ಹಾಕ್ತೀರಿ ಮೇಡಮ್?
ಯಾವುದ್ರಲ್ಲಿ ಅಂದ್ರೆ?
ರಂಗೋಲಿ ಯಾವ್ದ್ರಲ್ಲಿ ಹಾಕ್ತೀರಾ ನೀವು? ಹಾ ನೋಡಿ, ಹಾ ನೋಡ್ರಪ್ಪ, ತಿಳ್ಕೊಂಡ್ಬಿಟ್ಟಾರೆ ಕಣಣ್ಣ, ತಿಳ್ಕೊಂಡ್ಬಿಟ್ಟವ್ರೆ.
ಏ ನಮ್ಮ ಅಕ್ಕ ಯಾರೋ ಅಕ್ಕಿ ಹಿಟ್ಟಲ್ಲಿ ಹಾಕ್ತಾರಂತ. ಅಕ್ಕ ಸೂಪರ್ ಅಕ್ಕ ನೀನು, ನೀನ್ ಅಕ್ಕ
ಈಗ ನೀವು ನಿಮ್ಮ ಮನೆ ರಂಗೋಲಿ
ಇದು ಇದು ಆಕ್ಚುಲ್ ಪಾಯಿಂಟ್.
ನೋಡ್ರಣ, ಅಕ್ಕಂಗೆ ಅಕ್ಕಿ ಹಿಟ್ಟಲ್ಲಿ ಹಾಕ್ತಾರಂತೆ.
ಹಾಕ್ತೀರಲ್ವಾ? ಇಲ್ಲ.
ನಾವೆಲ್ಲರೂ ಎಷ್ಟೋ ಜನ ಏ
ಆರ್ಗ್ಯಾನಿಕ್ ಕನ್ವರ್ಟರ್.
ಹಾ ನೋಡಪ್ಪ, ಇವರೆಲ್ಲ ಆರ್ಗಾನಿಕ್ ಕನ್ವರ್ಟರ್ ಹೋಯ್ತಾರೆ ಅಂತ ಹೇಳ್ತಾರೆ. ಇನ್ ಮುಂದೆ ಹಂಗ್ ಮಾಡ್ಬೇಡಿ. ಅದ್ರ ಬದಲು ಯಾವ್ದಾರ ಬಾಕ್ಸ್ ಹಾಕಿ ನಿಮ್ಮ ಮನೆ ಹತ್ರ ಎಲ್ಲ ರೆಡಿ, ಬೀದಿ ನಾಯಿಗಳು ಯಾರೋ ಬಂದು ತಿನ್ಕೊಂಡು ಹೋಗ್ತವೆ.
ಫೀಡ್ ಮಾಡ್ತೀವಿ.
ಓ, ಅದಕ್ಕೂ ಸಪ್ರೇಟ್ ನೋಡೋಣ.
ಏ
ಇಷ್ಟೆಲ್ಲ ತಿಳ್ಕೊಂಡವ್ರೆ, ಇಂಥವ್ರ ಮಧ್ಯೆ ನಮ್ಮಂತವ್ರು ಇದೀವಿ, ಏನಕ್ಕೂ ಪ್ರಯೋಜನ ಇಲ್ಲ.
ನೋಡಿ, ನಮ್ಮ ಮಧ್ಯೆನೆ ಇಂಥ ಒಳ್ಳೆ ಮನುಷ್ಯರು ಇರ್ತಾರೆ ಕಣ್ರಪ್ಪ.
ಕಲೀರಾ.
ಕಲೀರಿ, ದಯವಿಟ್ಟು ಕಲೀರಿ. ಅಲ್ಲ, ಇನ್ನೊಂದು ಹೇಳೋದ್ ಮರ್ತೆ, ನಿಮ್ಮ ನೀವು ನೂರು ರೂಪಾಯಿ ಕೊಟ್ಟು ಒಂದು ಪಾಟ್ ತಗೊಬನ್ನಿ, ಅದ್ರಲ್ಲಿ ಹಣ್ಣುಗಳು ಬಿಡೋ ಮರಗಳನ್ನ ಬೆಳೆದ್ರೆ ಪ್ರಾಣಿ ಪಕ್ಷಿಗಳು ತಿಂತವೆ ಅಲ್ವೇ? ಇದಿಷ್ಟು ಇದಿಷ್ಟು ನಾವು ಪ್ರಾಣಿ.
ಅಷ್ಟೇ ಅಲ್ಲ ಅಣ್ಣ, ಈಗ ಎಲ್ಲಾರ ಮನೇಲೂ ಟೆರಸ್ ಇದೆ.
ಹೌದು ಐತೆ.
ಏನೊಂದ್ ಬೌಲಲ್ಲಿ ನೀರು ಅಕ್ಕಿನ ಬೇಳೆ ಏನಾರು ಇಟ್ರೆ ಪಕ್ಷಿಗಳು ಯಾರೋ ಬಂದು ನೀರ್ ಕುಡ್ಕೊಂಡು ಸುಸ್ತಾದಾಗ ಅಕ್ಕಿ ಗಿಕ್ಕಿ ತಿನ್ಕೊಂಡು ಹೋಗ್ತಾವಪ್ಪ.
ಏನಣ್ಣ, ಒಂದೇ ಒಂದ್ ಬೌಲ್ ಅಕ್ಕಿ ಜಾಸ್ತಿ ಆಯ್ತದೇನಣ್ಣ? ಹೇಳಣ್ಣ, ಜಾಸ್ತಿ ಆಯ್ತದ?
ಎಲ್ಲೆಲ್ಲೋ ವೇಸ್ಟ್ ಮಾಡ್ತೀರಂತೆ.
ಒಂದ್ ಬೌಲ್ ಅಕ್ಕಿ ಕರ ಇಕ್ಕ ಕಷ್ಟನಾ?
ಏ ಇಕ್ತಾರೆ ಬಿಡೋಣ ಇನ್ ಮುಂದೆ.
ಇನ್ಮೇಲೆ ಇನ್ಮೇಲೆ ಇಕ್ತಾರೆ, ಯಾಕೆ ಇಕ್ಕಲ್ಲ? ಅಲ್ಲೋಡಲ್ಲಿ ಆಗ್ಲೇ ನಮ್ಮ ಅಕ್ಕ ಇಟ್ಟವ್ರೆ, ಸ್ಟಾರ್ಟ್ ಮಾಡ್ತಾವ್ರೆ ನೋಡಿ.
ಹ್ಮ್ ಹ್ಮ್
ಇಷ್ಟೆಲ್ಲ ಉಪಯೋಗ ಇಷ್ಟ ಅದೇ ದವಸ ಧಾನ್ಯ ಎಲ್ಲ ಇಡ್ಬೋದಣ್ಣ.
ಎಲ್ಲ ಮನೆಯಲ್ಲಿ ಯಾರ ದವಸ ಧಾನ್ಯಗಳಿರ್ತವೆ ಇಡ್ಬೋದು.
ಇಷ್ಟೆಲ್ಲ ಉಪಯೋಗ ಇರೋ ಪ್ರಾಣಿನ ಕೇಳಿಸ್ಕೊಳ್ಳಿ ಅಣ್ಣ, ಇನ್ಮೇಲಾದ್ರೂ ಜಾಗೃತಗೊಳ್ಳಿ. ನಾವು ನಮ್ಮ ಮನ್ಸಿನ ಮಾತು ಕೇಳ್ದೆ, ಈ ಭೂಮಿ ಮಾತು ಕೇಳ್ದೆ, ನಮ್ಮ ಪರಿಸರದ ಮಾತು ಕೇಳ್ದೆ ನಾವ್ ಹೀಗೆ ಓಡಿಸ್ತಾ ಇದ್ರೆ ಅಣ್ಣ, ಮುಂದೊಂದಿನ ನಮಗೆ, ನಿಮಗೆ, ಈ ಅದ್ಭುತವಾದ ಪರಿಸರಕ್ಕೆ, ಆ ಪರಿಸರದಲ್ಲಿರೋ ಭೂಮಿಗೆ ಯಾರಿಗೂ ಉಳಿಗಾಲ ಇಲ್ಲ ಅಣ್ಣ. ಯಾರು
ಯಾರಿಗೂ ಉಳಿಗಾಲ ಇಲ್ಲ.
ಅಳೀರಿ, ಬೆರೆಯಿರಿ, ಪ್ರಾಣಿ ಪಕ್ಷಿ ಬೇರೆಯಲ್ಲ ತಿಳಿಯಿರಿ, ಪ್ರೀತಿಸಿ, ಅಭಿಮಾನಿಸಿ,
ಪ್ರಾಣಿ ಪಕ್ಷಿಗಳೆಲ್ಲ ಒಂದೇ ಅಂತ ಜೀವ ಜೀವಗಳು ಒಂದೇ ಎಂದು ಭಾವಿಸಿ
ಎಲ್ಲ ಜೀವಗಳೊಂದೇ ಸಹಬಾಳ್ವೆಯಿಂದ ಬಾಳಿರಿ, ಬದುಕಿರಿ.
ಬದುಕಿರಿ.
ನಮಸ್ಕಾರ.
ನಮಸ್ತೆ.